ಬಂಧುಗಳೇ, ತಮ್ಮೆಲ್ಲರಿಗೂ ಕೂಡ ಮಯ ಚಾನಲ್ಗೆ ಆದರದ ಸ್ವಾಗತ. ಮಾತಿನ ಮಜಾ ಕಾರ್ಯಕ್ರಮದಲ್ಲಿ ಖ್ಯಾತ ತಬಲಾವಾದಕರಾದ ಶ್ರೀ ವೆಂಕಟೇಶ್ ಬೋಡ್ಕೇರವರು ಮದುವೆಯಾಗುವ ಹುಡುಗಿಯ ಗುಣ ಹೇಗಿರಬೇಕು ಎಂಬುದರ ಬಗ್ಗೆ ಸ್ವಾರಸ್ಯಕರವಾಗಿರತಕ್ಕಂತಹ ಕಥೆಯೊಂದನ್ನು ಹೇಳಿದ್ದಾರೆ.
ಅರೆ ಉತ್ತರ ಆಗಲ್ಲ ಆಯ್ತು.
ಬನ್ನಿ, ಈ ಕಥೆಯನ್ನು ಅಂತ್ಯದವರೆಗೂ ನೋಡೋಣ.
ನಾಲ್ಕು ಜನ ಯುವಕರು ಮದುವೆ ಮಾಡ್ಕೊಳ್ಬೇಕು ಅಥವಾ ಮದುವೆ ಮಾಡ್ಕೊಳ್ಳದೆ ಇರಬೇಕು ಅನ್ನೋ ವಿಚಾರದೊಳಗೆ ಅವ್ರು ಏನ್ ಮಾಡಿದ್ರು, ಆ ನಾವು ಇದನ್ನ ಸತ್ಯಾಸತ್ಯತೆ ಕಂಡ್ಕೊಳ್ಬೇಕಲ್ಲ ಅಂತ ವಿಚಾರ ಮಾಡಿ ನಾಲ್ಕು ಜನನು ಗುರುಗಳ ಕಡೆ ಹೋಗ್ತಾರ. ಗುರುಗಳೇ, ಏನಪ್ಪ ಬಂದಿದ್ದು, ಬರ್ರಿ ಕೂತ್ಕೊ ಬರ್ರಿ. ಆ ಇಲ್ಲ ಗುರುಗಳೇ, ನಿಮ್ಮ ಕಡೆ ಒಂದು ವಿಚಾರ ನಾವು ಹೇಳಬೇಕು. ಏನು? ಆ, ಮತ್ತೆ ನಾವು ನಾಲ್ಕು ಜನ ಮದುವೆ ಮಾಡ್ಕೊಳ್ಬೇಕು ಅಂತ ಮಾಡಿದ್ದೀವಿ, ಮತ್ತು ನಿಮ್ಮನ್ನು ಒಂದು ಮಾತು ಕೇಳಿಬಿಟ್ಟು ನಾವು ಮದುವೆಗೆ ನಾವು ಸಿದ್ಧತೆ ಮಾಡ್ಕೊಳ್ತೀವಿ. ಮದುವೆ ಮಾಡ್ಕೊಳ್ಳೋದು ಚಲೋನೋ ಅಥವಾ ಮದುವೆ ಮಾಡ್ಕೊಳ್ಳದೇ ಇರೋದು ಚಲೋನೋ, ದಯವಿಟ್ಟು ನೀವು ಹೇಳ್ರಿ ಗುರುಗಳೇ ಅಂದ್ರು ಅವರು. ಆವಾಗ ಹೌದಾ, ಕೂಡ್ರಿ ಅಲ್ಲಿ ಕೂಡ್ರಿ ಅಲ್ಲಿ ಅಂತಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಹೇಳ್ತಿ ಹೇಳ್ತಾರೆ ಯಾರು ಗುರುಗಳು, ಆ ಒಂದು ದೀಪ ಹಚ್ಕೊಂಡು ಬಾ ಅಂತಂದ್ಕೊಳ್ಳಿ. ಅಕ್ಕಿ ಏನು ಮಾಡ್ತಾಳೆ, ಆ ದೀಪ ಹಚ್ಕೊಂಡು ಬಂದು ಎದುರುಗಡೆ ಇರ್ತಾಳೆ. ದೀಪ ಹಚ್ಕೊಂಡು ಬಂದು ಎದುರುಗಡೆ ಇರ್ ಗುರುಗಳ ಎದುರುಗಡೆ ಇರ್ತಾಳೆ. ಹಾ, ನೀನು ಹೋಗಕಟ್ಟಿಲ್ಲ ಅಷ್ಟೊಳಗೆ ಹೋಗ್ಬಿಡ್ತೈತೆ, ಒಳಗಡೆ ಹೋಗ್ಬಿಡ್ತಾಳ ಯಾರು ಗುರುಗಳ ಹೆಂಡತಿ. ಮತ್ತೆ ಸುಮ್ಕೊಂಡಿರ್ತಾರೆ. ನಾಲ್ಕು ಜನ ಮತ್ತೆ ಕೇಳ್ತಾರೆ, ಗುರುಗಳೇ ಏನು ಉತ್ತರ ಬರ್ಲಿಲ್ಲಲ್ಲ ಅಂತ ಕೇಳ್ತಾರೆ. ಈಗಾಗಲೇ ನಿಮಗೆ ಕೊಟ್ಬಿಟ್ಟಿದ್ದೀನಿ ಉತ್ತರನ, ನೀವು ಇನ್ನೂ ಗೊತ್ತಾಗ್ಲಿಲ್ಲ ಅಂತ. ಏ ಹೇಗ್ರಿ, ಈಗ ನಮ್ಮ ಮನೆಯವ್ರು ಕರೆದೆ ನಾನು ಹನ್ನೆರಡು ಗಂಟೆ ಮಧ್ಯಾಹ್ನ ಹನ್ನೆರಡು ಗಂಟೆ, ರಾತ್ರಿ ಹನ್ನೆರಡು ಗಂಟೆ ಆಗಿಲ್ಲ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮರು ಮಾತನಾಡದೆ ನನ್ನ ಹೆಂಡತಿಗೆ ಒಂದೇ ಒಂದು ಕರೆ ಕೊಟ್ಟೆ, ಏನು ನನಗೆ ದೀಪ ಹಚ್ಕೊಂಡು ಬಾ ಅಂತ ಹೇಳಿ. ಅವಳು ಎದುರುತ್ತರ ಕೊಡದೆ ಮರು ಮಾತನಾಡದೆ ಏನೋ ಏನು ಅಂತ ಪ್ರಶ್ನೆ ಕೇಳ್ದೇನೆ ಕೂಡಲೇ ದೀಪ ಹಚ್ಕೊಂಡು ಬಂದು ಎದುರುಗಡೆ ಇಟ್ಲು ಹೋದ್ಲು. ಇಷ್ಟು ಕರೆಕ್ಟಾಗಿ ನೀವು ಹೇಳಿದ್ದನ್ನು ಪರಿಪಾಲನೆ ಮಾಡುತ್ತಾ ಇದ್ದ ಹೆಂಡತಿ ನಿಮಗೆ ಸಿಕ್ಕರೆ ನೀವು ಮದುವೆ ಮಾಡ್ಕೊಳಕ್ಕೆ ಅಡ್ಡಿ ಇಲ್ಲ. ಮತ್ತು ನಾವು ಹೇಳ್ದಂಗೆ ಕೇಳಲಿಲ್ಲ ಅಥವಾ ಅದು ಅದ್ರದ್ದೇ ಬೇರೆ ಆಗಿರ್ತಕ್ಕಂಥ ದಾರಿ, ನಮ್ಮದೇ ಬೇರೆ ವಿಚಾರದ ದಾರಿ ಅಂತಂದ್ರೆ ದಯವಿಟ್ಟು ಮದುವೆ ಆಗಕ್ಕೆ ಹೋಗ್ಬೇಡ್ರಿ, ನೀವು ಸನ್ಯಾಸಿ ಆಗೋದು ಚಲೋ, ಯಾವುದು ನಿರ್ಧಾರ ಮಾಡ್ರಿ, ಮಾ ಮಾಡ್ತೀರೋ ಮಾಡ್ರಿ ಅಂದ್ರೆ ಅವ್ರು.
ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಂತಹುದ್ದೇ ಮಾಹಿತಿಗಾಗಿ ನಮ್ಮ ಮಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.